ರೊಟ್ಟಿ ತಿಂದ್ರೆ ಪ್ರಕೃತಿ ಚಲೋ ಇರ್ತಾವ.
ಹ್ಞೂ ರೀ.
ಎಣ್ಣೆಯಿಂದ ತಿನ್ನಬಾರ್ದು, ಹೊಟ್ಟೆ ಸಿದಿಲ್ಲ, ರೊಟ್ಟಿ ತಿನ್ನಕ್ಕೆ ಆಗೋದಿಲ್ಲ.
ಹ್ಞೂ.
ಬರೀ ರೊಟ್ಟಿ ತಿಂದ್ರೆ ಕಮ್ಗ ಹೊಟ್ಟೆ ತುಂಬ.
ಹ್ಞೂ.
ರೊಟ್ಟಿ ತಿಂದು ಚಲೋ.
ಹ್ಞೂ.
ಕಮ್ಗ ರೊಟ್ಟಿ ತಿಂದ ಒಂದಿಟ ಅನ್ನ ಉಂಡ್ರೆ ಬೇಕಾದ್ರೆ ಒಂದು ತಟ್ಟಗ ತಿನ್ನೋ, ಬೇಕಾದ್ರೆ ಉಣ್ಣು, ಸಾಕಾತ್ ಬಿಡು.
ಹಾಂ.
ರೊಟ್ಟಿ ತಿಂದು.
ಹಾಂ ರೀ. ನೀವು ಊಟ ಮಾಡ್ರಿ ಜಿಂಗಾರ, ನಾ ಉಳ್ಕಿದ ರೊಟ್ಟಿ ನಾ ಮಾಡ್ತೇನೆ.
ಹ್ಞೂ, ಮಾಡಿ. ಒಂದ ಕೈಲೇ ಬಡಿಯೋದು ರೊಟ್ಟಿ, ಎರಡು ಕೈಲಿ ಬಡಿಯಾಕ ಬರುವಂಗಿಲ್ಲ.
ಎರಡು ಕೈಲಿ ಬಡಿ.
ಬಡಿಯಾಕ.
ಈ ಪಚ್ಚಡಿ ಅಂತೂ ಮಸ್ತ್ ಆಗೈತಿ. ರೊಟ್ಟಿ ಊಟನ ಹೆಚ್ಚು ಊಟ ಮಾಡ್ತಿರಲ್ಲ ಅಜ್ಜಿರೇ?
ರೊಟ್ಟಿ ಅನ್ನವ, ಅನ್ನ ಉಣ್ಣೋದಿಲ್ಲ ಭಾಳ.
ಹ್ಞೂ ರೀ, ರೊಟ್ಟಿನ ರೀ.
ಉಪ್ಪಿಟ್ಟು ಮಾಡೋದಿಲ್ಲ, ಅನ್ನ ಮಾಡೋದಿಲ್ಲ. ಎರಡು ರೊಟ್ಟಿ ಅದ ಮಾಡ್ಕೊಂಡು ತಿಂದ್ಬಿಡು.
ಈಗ ಅಜ್ಜಿ ರೀ ಮಗುಗೆ ಹಚ್ಕೊಡಕ್ ಹೊಂಟಾರ ನೋಡ್ರಿ.
ರೊಟ್ಟಿ ತಿಂದ್ರೆ ಪ್ರಕೃತಿ ಚಲೋ ಇರ್ತಾವ.
ಹ್ಞೂ ರೀ.
ಎಣ್ಣೆಯಿಂದ ತಿನ್ನಬಾರ್ದು, ಹೊಟ್ಟೆ ಸಿದಿಲ್ಲ, ರೊಟ್ಟಿ ತಿನ್ನಕ್ಕೆ ಆಗೋದಿಲ್ಲ.
ಹ್ಞೂ.
ಬರೀ ರೊಟ್ಟಿ ತಿಂದ್ರೆ ಕಮ್ಗ ಹೊಟ್ಟೆ ತುಂಬ.
ಹ್ಞೂ.
ರೊಟ್ಟಿ ತಿಂದು ಚಲೋ.
ಹ್ಞೂ.
ಕಮ್ಗ ರೊಟ್ಟಿ ತಿಂದ ಒಂದಿಟ ಅನ್ನ ಉಂಡ್ರೆ ಬೇಕಾದ್ರೆ ಒಂದು ತಟ್ಟಗ ತಿನ್ನೋ, ಬೇಕಾದ್ರೆ ಉಣ್ಣು, ಸಾಕಾತ್ ಬಿಡು.
ಹಾಂ.
ರೊಟ್ಟಿ ತಿಂದು.
ಹಾಂ ರೀ. ನೀವು ಊಟ ಮಾಡ್ರಿ ಜಿಂಗಾರ, ನಾ ಉಳ್ಕಿದ ರೊಟ್ಟಿ ನಾ ಮಾಡ್ತೇನೆ.
ಹ್ಞೂ, ಮಾಡಿ.
ಫ್ರೆಂಡ್ಸ, ನೋಡ್ರಿ ಅಜ್ಜಿ ಹಿಂಗೆ ಕೆಲಸ ಮಾಡ್ತಾ ಅಂತ. ನಮ್ಗೆ ಹಿಂಗೆ ಕುಂತ 5 ನಿಮಿಷ ಕುಂದ್ರಾಕ ಬರೋದಿಲ್ಲ ನೋಡ್ರಿ ಅವ್ರು ಹೆಂಗೆ. ನಮಗಂತೂ ಇದನ್ನು ಸ್ವಚ್ಛ ಮಾಡೋದು ಬಿಡ್ರಿ, ಸುಳ್ಳು ಹೇಳೋದು ಯಾಕ್ರಿ. ನಾವೇನು ಮಾಡ್ತೇವೆ ಅಂದ್ರೆ, ಮೊನ್ನೆ ಯಜಮಾನ್ರು ಅಲ್ಲೆಲ್ಲ ಸುಟ್ರು ನೋಡ್ರಿ, ಇದು ಎಲ್ಲ ಕಸ ಕೂಡ ಹಾಕಿ ಸುಟ್ಟಿರ್ತೇವೆ. ಆದ್ರೆ ಅಜ್ಜಿ ಏನು ಮಾಡ್ತಾರೆ, ಕ್ಲೀನಿಂಗ್ ಚಾಲು ಬಂದು ಊರಿಂದ ಬಂದು.
ಇಲ್ಲಿ ಹೆಗ್ಗಣ ಅಡ್ಡಾತತಿ ಅಂತ ನೋಡ್ರಿ. ಇಲ್ಲ ಹೆಗ್ಗಣ ಏನೋ ಹತ್ತೈತಂತ, ಅದಕ್ಕಾಗಿ. ಹಿತ್ತಲಾಗ್ರಿ ಇದು, ಹಿತ್ತಲಾಗ ಸ್ವಚ್ಛ ಮಾಡತ್ತಾರ ಹೆಂಗೆ. ನಮ್ಮ ಮನೆಗೆ ಬಿಟ್ಟು ಜಾಗ ಕುಲ್ಲ ಐತ್ರಿ, ಅಂದ್ರೆ ಹುಳ ಹುಪ್ಡಿ ಬರ್ತಾವ ಅಂಥೇಳಿ ಸ್ವಚ್ಛ ಮಾಡ್ತಾರೆ ನೋಡ್ರಿ ಇದನ್ನ. ಇಲ್ಲೂ ಎಲ್ಲ ಸ್ವಚ್ಛ ಮಾಡ್ಯಾರ ನೋಡ್ರಿ. ಅಂದ್ರೆ ನಮ್ಮ ಅವ್ವಾರ ಏನಾರು ಹುಳ ಹುಪ್ಡಿ ಬರ್ತಾವ ಅಂಥೇಳಿ ಕ್ಲೀನಿಂಗ್ ಮಾಡ್ತಾರೆ ರೀ. ನಾನು ಮಾಡಾಕ ಕಳೆದು ತೆಗ್ಯಾಕ ಬರಲ್ಲ ಬಿಡ್ರಿ, ಆದ್ರೆ ಅಜ್ಜಿ ನೋಡ್ರಿ ಹೆಂಗೆ ಮಾಡತ್ತಾರ. ಹೊಲದಾಗ ಹಿಂಗೆ ನೋಡ್ರಿ. ಅದಕ್ಕೆ ನಾವು ಯಜಮಾನ್ರ ಅಜ್ಜಿ ಬರ್ಗೊಡ್ದ ಎಲ್ಲ ಆಳು ಹಚ್ಚೆಲ್ಲ ಕೆಲಸ ಅಂದ್ರೆ ಕಳೆ ತೆಗಿಯಾಕ ಬರ್ತಾರಲ್ರಿ ಹೆಣ್ಮಕ್ಳು, ಅವ್ರು ಹಚ್ಚಿ ಮುಗ್ಸಿದ್ರು. ಈಗ ನಿನ್ನೆ ಅಜ್ಜಿ ಹೊಲಕ್ಕೆ ಹೋಗಿ ಬಂದ್ಲು. ಹೊಲ್ದಾಗ ಏನು ಕಸ ಇಲ್ಲ, ನಿಲ್ತು ಏನು ಎಲ್ಲ ಸ್ವಚ್ಛ ಐತೆ ಅನ್ನತ್ತಿದ್ರು. ಹೊಲ್ದಾಗಿಲ್ಲ ನೋಡ್ದೆ ಮನೆ ಹಂತೆಗದ್ ಸ್ವಚ್ಛ ಮಾಡತ್ತಾರ ನೋಡ್ರಿ. ಅಜ್ಜಿ ಅದನ್ನೆಲ್ಲ ಇದು ಮಾಡ್ಬೇಡ, ಬಿಟ್ಟು ಬಂದು ಬಿಡ್ರಿ. ಊಟ ಮಾಡತ್ರ ಬರ್ರಿ.